ಏಪ್ರಿಲ್ ಒಂದು ನಮ್ಮ ಪರಮ ಪೂಜ್ಯರ ಜನ್ಮದಿನೋತ್ಸವ, ಅದು ಗುರುವಂದನಾ ಕಾರ್ಯಕ್ರಮ. ನೂರ ಹದಿನೇಳನೆಯ ಜಯಂತಿ ಮಹೋತ್ಸವ ನಾಳೆ, ಅಂದರೆ ಒಂದು ಏಪ್ರಿಲ್ ಇಪ್ಪತ್ತ ನಾಲ್ಕು ಸೋಮವಾರ ನಾಳೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಇದೆ. ಬೆಳಗ್ಗೆ ಗದ್ದಿಗೆ ವಿಶೇಷ ಪೂಜೆ ಆದಮೇಲೆ ಅವರ ಪುತ್ಥಳಿಯ ಒಂದು ಮೆರವಣಿಗೆ ಅದು ಹತ್ತು ಒಂಬತ್ತುವರೆ ಹತ್ತು ಗಂಟೆ ಒಳಗೆ ಮುಗೀತದೆ. ಹನ್ನೊಂದು ಗಂಟೆಗೆ ಒಂದು ವೇದಿಕೆ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ಇರ್ತದೆ. ಅದರಲ್ಲಿ ವಿಶೇಷವಾಗಿ ಈ ವರ್ಷ ಪತಂಜಲಿ ಖ್ಯಾತಿಯ ಬಾಬಾ ರಾಮದೇವರವರು ಬರ್ತಾ ಇದ್ದಾರೆ. ಅವರು ಬೆಳಗ್ಗೆನೆ ಬಿಟ್ಟು ಸರ್ ಕಾರ್ಯಕ್ರಮ ವೇಳೆಗೆ ಬರ್ತಾ ಇದ್ದಾರೆ. ಸುತ್ತೂರು ಜಗಗಳು ಬರ್ತಾ ಇದ್ದಾರೆ ಮತ್ತು ನಮ್ಮ ಮುಂಡರಗಿ ಅನ್ನದಾನೇಶ್ವರ ಮಹಾಸ್ವಾಮಿಗಳು ಹಿರಿಯರು, ವಯೋವೃದ್ಧರಾಗಿರುವಂತಹವರು. ಜೊತೆಗೆ ಧಾರವಾಡದ ಮುರುಘಾ ಮಠ ಇದೆ ಅಲ್ಲಿ, ಅಲ್ಲಿಯ ಮಲ್ಲಿಕಾರ್ಜುನ ಸ್ವಾಮಿ ಬರ್ತಾ ಇದ್ದಾರೆ. ಜೊತೆಗೆ ನೀವೆಲ್ಲ ಕಂಡಿರೋ ಹಾಗೆ ಗದಗಿನಲ್ಲಿ ವೀರ ವೀರೇಶ್ವರ ಪುಣ್ಯಾಶ್ರಮ ಇದೆ. ಏನು ಪುಟ್ಟರಾಜ ಗವಾಯಿಗಳು ಅವರು ಸ್ಥಾಪನೆ ಮಾಡಿದ ಹಿಂದೆ ಅಂಧರ ಬಾಳಿನ ಬೆಳಕಾಗಿರುವಂತಹವರು ಇಂದಿಗೂ ಕೂಡ ಅವರು ನಡೆದಾಡುವ ದೇವರಂತೆ ಭಾವಿಸ್ತಾ ಇರುವಂತಹ ಆಶ್ರಮದ ಅಧ್ಯಕ್ಷ ಆಗಿರುವ ಕಲ್ಲೆ ಅಜ್ಜ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅನೇಕ ಪೂಜ್ಯರುಗಳು ಆಗಮಿಸ್ತಾ ಇದ್ದಾರೆ ಮತ್ತು ಭಕ್ತಾದಿಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ನಾಳಿನ ಕಾರ್ಯಕ್ರಮ ಒಂದೇ ಅಧಿವೇಶನ ಇದೆ. ಏಕೆಂದರೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮತ್ತು ಕೋಡ್ ಆಫ್ ಕಂಡಕ್ಟ್ ಎಲ್ಲ ಇರೋದ್ರಿಂದ ಕೇವಲ ಒಂದೇ ವೇದಿಕೆಯ ಕಾರ್ಯಕ್ರಮ ಇರುವಂತಹದ್ದು ನಾಳೆ.
ಬೆಳಗ್ಗೆ ಎಷ್ಟು ಗಂಟೆಗೆ
ವೇದಿಕೆ ಕಾರ್ಯಕ್ರಮ ಹನ್ನೊಂದು ಗಂಟೆಗಿದೆ.
ಇದು ಪ್ರಸಾದ ವ್ಯವಸ್ಥೆ ಎಲ್ಲ ಹೇಗಿದೆ?
ಪ್ರಸಾದ ವ್ಯವಸ್ಥೆ ಪ್ರತಿ ವರ್ಷ ಮಾಡ್ದಂಗೆ ಮಾಡ್ಕೊಂಡಿದ್ದೀವಿ ವ್ಯವಸ್ಥೆ.
ಎಷ್ಟು ಜನ ಸೇರುವಂಥ ನಿರೀಕ್ಷೆ?
ಅದನ್ನು ನಾವಿಷ್ಟೇ ಅಂತ ನಾವು ಯಾರು ಹೇಳೋಕ್ಕಾಗುತ್ತೆ? ಬಂದಷ್ಟು ಜನ ಬಂದು ಬಂದು ಎಷ್ಟು ಜನ ಬಂದರೂ ಬರ್ತಾರೆ, ಅದ್ರ ಜೊತೆ ಇರೋದು ಒಂದೆರಡು ಮೂರು ಕಡೆ ಇರ್ತದೆ. ಸಂತೋಷ ಬರ್ಬೋದು, ಗದ್ದಿಗೆ ದರ್ಶನ ಮಾಡ್ಬೋದು, ಅವರು ಪಾಡಗವ್ರಿಗೆ ಹೋಗ್ಬೋದು. ಅದು ಅವರು ಬರೋದಿಲ್ಲ, ಮುಖ್ಯವಾಗಿ ಅವ್ರಿಗೆ ಬರ ಬರೋದು ಗೊತ್ತಿಲ್ಲ. ಅದು ಬರ್ಬೋದೇನೋ, ಬಂದರೂ ಅವರು ಏನು ವೇದಿಕೆ ಮೇಲೆ ಬರೋಂಗಿಲ್ಲ. ಎಲ್ಲನೂ ವೇದಿಕೆಯಲ್ಲಿ ಬಂದು ಕೆಲವು ಕೂತ್ಕೋಬೋದು, ಭಾಗವಹಿಸಿ ಹೋಗ್ಬೋದು, ಏನು ಅದಕ್ಕೇನು ಯಾವ ಅಭ್ಯಂತರ ಏನಿಲ್ಲ. ಅದೇ ವೇದಿಕೆಯಲ್ಲಿ ಬಂದು ಭಾಷಣ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ ಅವ್ರಿಗೆ. ಕೊಡಪ್ಪ ನಿಮಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಅದರ ರೀತಿ ಬರ್ಬೋದು, ಬರೋರು ಬರ್ತಾರೆ, ಬುದ್ಧಿಯವ್ರ ಗದ್ದಿಗೆ ದರ್ಶನ ಮಾಡ್ತಾರೆ, ಭಾಗವಹಿಸ್ತಾರೆ.